ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮುಖ್ಯಮಂತ್ರಿ siddaramaiah ನನಗೇನು ಆಗಿಲ್ಲ ಅನ್ನೋ ಹಾಗೆ ನಾಟಕವನ್ನು ಮಾಡ್ತಾ ಇದ್ದರೆ ಹೈಕೋರ್ಟ್ ತೀರ್ಪು ಅವರನ್ನು ತಣ್ಣಗೆ ಮಾಡಿರೋದು ಸತ್ಯ. ಅದಕ್ಕೆ ಕಾರಣ ಒಂದು ರೀತಿಯಲ್ಲಿ ಕೋಟಿ ಲಾಯರ್ abhishekmanusinghvi ಅಂದರೆ ತಪ್ಪೇನೂ ಆಗಲ್ಲ. ಹಾಗಾದರೆ ಅದೇನು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೆಳೆಯರೆ, ಕೋಟಿ ಲಾಯರ್ abhishekmanusinghvi ಕರ್ನಾಟಕಕ್ಕೆ ಬಂದು ಒಂದು ಕೇಸನ್ನು ತೆಗೆದುಕೊಂಡು ಏನೂ ಪವಾಡವನ್ನು ಮಾಡಲಿಲ್ಲ. ಸಿಂಘ್ವಿ ವಾದಕ್ಕೆ ನ್ಯಾಯಮೂರ್ತಿಗಳು ಮಣಿಯೋ ತರಹದ ವಾದವನ್ನು ಕೂಡ ಮಂಡಿಸಲಿಲ್ಲ. ಸಿಂಘ್ವಿ ಅವರಿಗೆ ಕ್ರೆಡಿಟ್ ಕೊಡೋದಕ್ಕೆ ಈ ಕೇಸ್ನಲ್ಲಿ ಏನೂ ಇಲ್ಲ. ಗೆಳೆಯರೆ, ಈ abhishekmanusinghvi ಮತ್ತು kapilsibal ಅವರನ್ನ ಪ್ರಖ್ಯಾತ ಲಾಯರ್ಗಳು ಅಂತ ಕೆಲ ಮಾಧ್ಯಮಗಳು ಮತ್ತು ಕಾಂಗ್ರೆಸ್ ಹೇಳ್ತವೆ. ಆದರೆ ಪ್ರಖ್ಯಾತರೋ ಅಥವಾ ಕುಖ್ಯಾತರೋ ಅನ್ನೋದನ್ನು ನೀವೇ ನಿರ್ಧರಿಸಬೇಕು. ಈ ವಿಡಿಯೋ ಮುಗಿದ ಮೇಲೆ ನೀವು ನಿರ್ಧರಿಸ್ತೀರಿ ಕೂಡ. ಯಾಕಂದರೆ ಸಿಂಘ್ವಿ ಆಗಲಿ kapilsibal ಆಗಲಿ ಯಾವತ್ತು ದೇಶದ ಪರ, ಸತ್ಯದ ಪರ ನಿಂತು ಹೋರಾಡಿದವರು ಅಲ್ವೇ ಅಲ್ಲ ಅನ್ನೋದು ಅವರ ಇಲ್ಲಿ ತನಕ ತಗೊಂಡಿರೋ ಕೇಸ್ಗಳನ್ನು ನೋಡಿದರೆ ಗೊತ್ತಾಗುತ್ತೆ. ಗೆಳೆಯರೆ, kapilsibal ಅವರನ್ನೇ ಮೊದಲು ನೋಡೋಣ ಬನ್ನಿ. ಇಲ್ಲಿ ತನಕ ಸಿಬಲ್ ತೆಗೆದುಕೊಂಡಿರೋ ಪ್ರಮುಖ ಕೇಸ್ಗಳು ಯಾವ್ಯಾವು ಗೊತ್ತಾ? ನಂಬರ್ 1, ಅಯೋಧ್ಯೆಯ ರಾಮ ಮಂದಿರ ಕೇಸ್. ಅಂದರೆ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತಲ್ಲ, ನಿರ್ಮಾಣ ಆಗಬಾರದು ಅಂತ ವಾದ ಮಾಡಿದ್ದು ಇದೇ kapilsibal. ಇನ್ನು ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದತಿಯ ವಿರುದ್ಧ ಕೇಸನ್ನು ತೆಗೆದುಕೊಂಡಿದ್ದು ಇದೇ kapilsibal. ನಂಬರ್ 3, ಮುಸಲ್ಮಾನ ಹೆಣ್ಣುಮಕ್ಕಳ ಬದುಕನ್ನೇ ಅತಂತ್ರಗೊಳಿಸುತ್ತಿದ್ದ ಟ್ರಿಪಲ್ ತಲಾಕ್ ಏನಿತ್ತು, ಇದನ್ನು ನಿಷೇಧ ಮಾಡೋದಕ್ಕೆ ಮೋದಿ ಸರ್ಕಾರ ಹೆಜ್ಜೆ ಇಟ್ಟಾಗ ಅದಕ್ಕೆ ಕಾನೂನಿನ ಮೂಲಕ ಅಡ್ಡಗಾಲನ್ನು ಹಾಕಿದ್ದು ಇದೇ kapilsibal. ಇನ್ನು ನಂಬರ್ 4, ಈಗ ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ನಡೆಸಿ ಕೊಲ್ಲಲಾಗಿತ್ತು. ಆದರೆ ಅತ್ಯಾಚಾರಿ ಮತ್ತು ಕೊಲೆಗಡುಕನ ಪರವಾಗಿ ನಿಂತ mamathabanarjee ಸರ್ಕಾರ ಸಾಕ್ಷ್ಯಗಳನ್ನು ನಾಶ ಮಾಡಿ ಇದನ್ನು ಈ ಒಂದು ಆತ್ಮಹತ್ಯೆ ಅಂತ ಬಿಂಬಿಸಿತ್ತು. ಇಂತಹ ಮಾನಗೆಟ್ಟ ಸರ್ಕಾರವನ್ನು ರಕ್ಷಿಸೋದಕ್ಕೆ ನಿಂತಿರೋದು ಮತ್ತೊಮ್ಮೆ kapilsibal. ದೇಶದ ಅತಿ ದುಬಾರಿ ಲಾಯರ್ಗಳ ಪಟ್ಟಿಯಲ್ಲಿ kapilsibal ಒಬ್ಬರು, ಮತ್ತೊಬ್ಬರು the great lawyer abhishekmanusinghvi. ಇವರನ್ನ ಗೊತ್ತಿಲ್ಲ ಲಾಯರ್ಗಳು ಅಂತ ಕರಿಬೇಕೋ ಇಲ್ಲ ಕಾಂಗ್ರೆಸ್ನ ರಾಜಕಾರಣಿಗಳು ಅಂತ ಕರಿಬೇಕೋ ಗೊತ್ತಿಲ್ಲ. ಇವರ ವಿಶೇಷತೆ ಏನಂದ್ರೆ, ಈ ದುಬಾರಿ ಲಾಯರ್ಗಳು ತಗೊಂಡಿರೋ ದೊಡ್ಡ ದೊಡ್ಡ ಕೇಸ್ಗಳು ಎಲ್ಲದರಲ್ಲೂ ಸೋತಿರೋ ರೆಕಾರ್ಡ್ ಹೆಚ್ಚು. ಕಪಿಲ್ ಸಿಬಲ್ಗೆ ರಾಮ ಮಂದಿರದ ಕೇಸ್ ಗೆಲ್ಲೋಕೆ ಆಗಲಿಲ್ಲ, ಟ್ರಿಪಲ್ ತಲಾಕ್ ಕೇಸ್ ಗೆಲ್ಲೋಕ್ಕೂ ಆಗಲಿಲ್ಲ, ಆರ್ಟಿಕಲ್ 370ಯನ್ನು ಅಸ್ತಿತ್ವದಲ್ಲಿ ಇಡೋ ಪ್ರಯತ್ನ ಕೂಡ ಫಲ ಕೊಡಲಿಲ್ಲ. ಈಗ ಮಮತಾ ಸರ್ಕಾರ ಉಳಿಸೋಕೆ ಕೂಡ ಅವರ ಕೈಯಿಂದ ಆಗಲ್ಲ. ಕಳೆದ ವಾರ ಅಷ್ಟೇ ಸುಪ್ರೀಂ ಕೋರ್ಟ್ ಜಡ್ಜ್ ಇವರಿಗೆ ಸ್ವಲ್ಪ ಉಗಿದಿದ್ರು, ಪ್ರಿಪೇರ್ ಆಗದೆ ಕೇಸನ್ನು ವಾದ ಮಾಡೋದಕ್ಕೆ ಬರಬೇಡಿ ಅಂತ. ಆದರೆ ಇವರ ಮನಸ್ಥಿತಿ, ಉದ್ದೇಶ, ನಿಲುವು ಏನು ಅಂತ ಅರ್ಥ ಆಗಬೇಕು ಅಂದರೆ ಇವರು ತಗೊಳ್ಳೋ ಕೇಸ್ ಯಾವುದು ಅಂತ ನೋಡಬೇಕು. ಅದೇ ರೀತಿ abhishekmanusinghvi ಅವರ ಟ್ರ್ಯಾಕ್ ರೆಕಾರ್ಡ್ ಕೂಡ ನೋಡಬೇಕು. ಅದೇನೋ ಭಿನ್ನವಾಗಿಲ್ಲ ಬಿಡಿ.
ಆಮ್ ಆದ್ಮಿ ಪಾರ್ಟಿಯ ಬಹುಕೋಟಿ ಹಗರಣದ ರೂವಾರಿಗಳಾಗಿದ್ದ ಮನೀಶ್ ಸಿಸೋಡಿಯಾ, aravindkejrival, ರಾಘವ್ ಚಡ್ಡಾ ಇವರಂತ ಇಂತಹವರ ಕೇಸ್ ನಡೆಸೋಕೆ ಅಭಿಷೇಕ್ ಮನು ಸಿಂಘ್ವಿನೇ ಬೇಕು. ಲಿಕ್ಕರ್ ಸ್ಕ್ಯಾಮ್ ಮತ್ತೆ ಹಣ ವರ್ಗಾವಣೆ ಪ್ರಕರಣದಲ್ಲಿ ಸಿಕ್ಕಾಕಿಕೊಂಡಿರೋ ಕೇಜ್ರಿವಾಲ್ ಅವರನ್ನ ಶಿಕ್ಷೆಯಿಂದ ತಪ್ಪಿಸೋಕೆ ಸಾಧ್ಯ ಆಗಿಲ್ಲ. ಮನೀಶ್ ಸಿಸೋಡಿಯಾ ಅವರಿಗೆ ಬೇಲ್ ಸಿಕ್ಕಿದ್ದು ಕೂಡ ಬರೋಬ್ಬರಿ 18 ತಿಂಗಳ ನಂತರನೇ. ಇನ್ನು ಈಗ ಲೇಟೆಸ್ಟ್ ಅಂದ್ರೆ ಸಿಂಘ್ವಿ ಅವರು siddaramaiah ಪರ muda ಕೇಸ್ ತಗೊಂಡಿದ್ರು. ಕೇಸಿಂದ ಇನ್ನು siddaramaiah ಅವರನ್ನ ಬಚಾವ್ ಮಾಡೋಕೆ ಆಗ್ಲೇ ಇಲ್ಲ. ಒಂದಷ್ಟು ಭಾರಿ ಮೊತ್ತದ ಫೀಸ್ ಮಾತ್ರ ಸಿಂಘ್ವಿ ಅವರ ಖಾತೆಯನ್ನು ತುಂಬಿಸಿತ್ತು. ಅವರನ್ನು ಇನ್ನಷ್ಟು ಕೋಟಿಗಳ ಒಡೆಯನಾಗಿ ಕೂಡ ಮಾಡಿತ್ತು ಅಂತ ಹೇಳಬಹುದು ಅಷ್ಟೇ ನಾವು. ಗೆಳೆಯರೆ, siddaramaiah ಮಾತೆತ್ತಿದರೆ ಕರ್ನಾಟಕ ಕನ್ನಡ ಅಂತಾರಲ್ಲ, ಇವರಿಗೆ ತಮ್ಮ ಕೇಸನ್ನು ಗೆಲ್ಲಿಸಿಕೊಡೋದಕ್ಕೆ ಕರ್ನಾಟಕದಲ್ಲಿ ಒಬ್ಬ ಸಮರ್ಥ ಲಾಯರ್ ಕೂಡ ಸಿಗ್ಲಿಲ್ವಾ? ಹಿಂದಿವಾಲಗಳನ್ನು ವಿರೋಧಿಸೋ ಇವರು ಹಿಂದಿವಾಲ ಲಾಯರ್ಗಳನ್ನು ಯಾಕೆ ಕೈಕಾಲು ಹಿಡ್ಕೊಂಡು ಕರ್ಕೊಂಡು ಬಂದಿದ್ರು ಕರ್ನಾಟಕಕ್ಕೆ ಗೊತ್ತಿಲ್ಲ. ಯಾಕೆ ಇದು ಕರ್ನಾಟಕದ ಲಾಯರ್ಗಳನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ ಹಾಗಲ್ವಾ? ಎಷ್ಟು ದಿನ ಇವರ ಪರ ಲಡಾಯಿ ಮಾಡಿದ್ದ ಲಾಯರ್ ಪೊನ್ನಣ್ಣ ಅವರನ್ನು ಏಕಾಏಕಿ ಬದಿಗಿಟ್ಟು ಅಭಿಷೇಕ್ ಮನು ಸಿಂಘ್ವಿಗೆ ಮಣೆ ಹಾಕಿದ್ದು ಸರಿನಾ? ಕೇಸ್ ಕುತ್ತಿಗೆಗೆ ಬಂದಾಗ ಕನ್ನಡ, ಹಿಂದಿ, ನಾರ್ತ್, ಸೌತ್ ಯಾವುದು ಲೆಕ್ಕಕ್ಕೆ ಬರಲ್ಲ. ಎಂತೆಂತಹ ಲಾಯರ್ಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಅದನ್ನು ಬಿಟ್ರಿ, ಕಾಂಗ್ರೆಸ್ ಪರ ಬೆಳಗಾದ್ರೆ ಬಡ್ದಾಡೋ ಎಷ್ಟೋ ಜನ ಲಾಯರ್ಗಳಿದ್ದಾರೆ. ಅವರನ್ನೆಲ್ಲ ಬಿಟ್ಟು ದೆಹಲಿಯಿಂದ ಸಿಂಘ್ವಿ ಅವರನ್ನೇ ಕರೆದುಕೊಂಡು ಬಂದಿದ್ದು ಯಾಕೆ ಗೊತ್ತಿಲ್ಲ. ಅವರಿಗೆ ಕೋಟಿ ಕೋಟಿ ಫೀಸ್ ಕೂಡ ಕೊಟ್ಟರು. ಆದರೆ siddaramaiah ಅವರ ರಾಜ್ಯ ಪ್ರೇಮ, ಭಾಷಾ ಪ್ರೇಮ, ಸಮಾಜವಾದ ಇತ್ಯಾದಿಗಳು ಎಲ್ಲಿ ಹೋದವು ಗೊತ್ತಿಲ್ಲ. ಒಬ್ಬ ಹಿಂದಿವಾಲ ಲಾಯರ್ siddaramaiah ಅವರನ್ನ ಬಚಾವ್ ಮಾಡ್ತಾರೆ ಅಂದುಕೊಂಡ್ರೆ abhishekmanusinghvi FIR ಹಾಕಿಸಿದ್ರು. ಈ ಸಿಂಘ್ವಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿರೋ ಫೇಮಸ್ ಲಾಯರ್ ನಿಜ. ಆದರೆ ಕೇಸನ್ನು ಗೆಲ್ಲುವಷ್ಟು ಸಾಮರ್ಥ್ಯ ಇದೆಯಾ ಇವರಿಗೆ ಗೊತ್ತಿಲ್ಲ. ಆದರೆ ತಮ್ಮ ಲಾಯರ್ಗಿರಿಯಿಂದನೇ ಸಾವಿರಾರು ಕೋಟಿ ಒಡೆಯಾಗಿರೋದು ನಿಜ. ಕೇಸ್ ಗೆದ್ರು ಸೋತ್ರು ಲಾಯರ್ಗಳ ಫೀಸ್ ಕೊಡಲೇಬೇಕಲ್ಲ. ದೊಡ್ಡ ದೊಡ್ಡ ರಾಜಕಾರಣಿಗಳನ್ನು, ಶ್ರೀಮಂತರ ಕೇಸ್ಗಳನ್ನೇ ತಗೊಳ್ಳೋ ಸಿಂಘ್ವಿ ತಮ್ಮ ಸಂಭಾವನೆಯನ್ನು ಕೋಟಿಗಳ ಲೆಕ್ಕದಲ್ಲಿ ಪಡಿತಾರೆ. ಇವರ ಆಸ್ತಿ ಎಷ್ಟು ಅಂತ ಗೊತ್ತಾಗಬೇಕು ಅಂದರೆ ಇವರು ರಾಜ್ಯಸಭಾ ಚುನಾವಣೆಯಲ್ಲಿ ಸಲ್ಲಿಸಿರೋ ಅಫಿಡವಿಟ್ ಅನ್ನು ನೋಡಬೇಕು. ಕಳೆದ ಬಾರಿ ಸಿಂಘ್ವಿ ಅವರು ಹಿಮಾಚಲ ಪ್ರದೇಶದ ನಾಮಪತ್ರ ಸಲ್ಲಿಸಿದ್ರು ಕಾಂಗ್ರೆಸ್ ಪರವಾಗಿ. ಆಗ ಅವರು ಡಿಕ್ಲೇರ್ ಮಾಡಿಕೊಂಡ ಆಸ್ತಿ ಬರೀ 1872 ಕೋಟಿ ರೀ, ತುಂಬಾ ಜಾಸ್ತಿ ಏನಿಲ್ಲ. ಡಿಕ್ಲೇರ್ ಮಾಡಿರೋ ಚರಾಸ್ತಿ ಮತ್ತೆ ಸ್ಥಿರಾಸ್ತಿ ಮಾತ್ರ. ಅರ್ಧ ಕೆಜಿ ಚಿನ್ನ, ಹಾಗೆಯೇ 60 ಕೆಜಿ ಬೆಳ್ಳಿ. ಇನ್ನು ಹೆಂಡತಿ ಬಳಿ ಇರುವಂಥದ್ದು 7.5 ಕೆಜಿ ಚಿನ್ನ, 40 ಕೆಜಿ ಬೆಳ್ಳಿ ಇದೆ ಅಂತ ಅವರೇ ಘೋಷಣೆಯನ್ನು ಮಾಡಿಕೊಂಡಿದ್ರು. ಇನ್ನು ಕೆಜಿ ಲೆಕ್ಕದಲ್ಲಿ ಚಿನ್ನ ಬೆಳ್ಳಿ ಇದೆ ಅಂದರೆ ಶ್ರೀಮಂತಿಕೆ ಎಷ್ಟರ ಮಟ್ಟಿಗೆ ಇರ್ಬೋದು ನೀವೇ ಒಂದು ಸಲ ಯೋಚನೆಯನ್ನು ಮಾಡಿ. ಇನ್ನು ಲಕ್ಷಗಟ್ಟಲೆ ಹಾರ್ಡ್ ಕ್ಯಾಶ್ ಇಟ್ಕೊಳ್ಳೋ ಇವರು ಅಫಿಡವಿಟ್ನಲ್ಲಿ ತೋರಿಸಿದ್ದು ಕೇವಲ 70 ಲಕ್ಷ ಅಂತ. ಇನ್ನು ಕಾರ್ಗಳ ರಾಶಿಯನ್ನೇ ಇಟ್ಟಿರೋ ಸಿಂಘ್ವಿ ಒಂದು ಬೆನ್ಸ್, 2 ಕಿಯಾ, ಒಂದು ಫಾರ್ಚುನರ್, ಒಂದು ಟೊಯೋಟಾ ಕ್ಯಾಮ್ರಿ ಇದೆ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಬರೀ ಕಾರುಗಳ ಮೌಲ್ಯನೇ 6 ಕೋಟಿಯಷ್ಟು ಆಗುತ್ತೆ. ಇದು ಬಿಟ್ಟು 4 ಕೋಟಿಗಿಂತ ಹೆಚ್ಚು ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆಯಂತೆ ಇವ್ರ ಹತ್ರ. ಅದಕ್ಕಿಂತ ಹೆಚ್ಚಿನ ನಾನ್ ಅಗ್ರಿಕಲ್ಚರಲ್ ಭೂಮಿ ಕೂಡ ಇದೆಯಂತೆ. ಬರೀ PF ಖಾತೆಯಲ್ಲೇ 76 ಲಕ್ಷವನ್ನು ಇಟ್ಟಿದ್ದಾರೆ ಅಂದರೆ ಇವರ ಹತ್ರ ಲಕ್ಷ್ಮಿ ಹೇಗೆ ಕುಣಿತಾ ಇರ್ಬೋದು ಅಲ್ವಾ? ಈ ಒಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಕೋಟಿಗಟ್ಟಲೆ ಇಟ್ಟಿರೋ ಇವರು ವಸತಿ ಆಸ್ತಿನೇ 414 ಕೋಟಿ ಅಂತ ಹೇಳಿಬಿಟ್ಟು ಘೋಷಿಸಿಕೊಂಡಿದ್ದಾರೆ. ಪತ್ನಿ ಹತ್ತಿರ ಇರೋ ಚಿನ್ನದ ಮೌಲ್ಯ 58 ಕೋಟಿ. ಇದೆಲ್ಲ ಎಲ್ಲಿಂದ ಬಂತು ಅಂತ ಕೇಳಿದರೆ ವಕೀಲಿಕೆ ಶುಲ್ಕದಿಂದ, ಸಂಸದರ ವೇತನದಿಂದ ಮತ್ತು ಷೇರು ಮಾರುಕಟ್ಟೆಯಿಂದ ಅಂತ ಹೇಳಿಬಿಟ್ಟು ಪ್ರಮಾಣವನ್ನು ಕೂಡ ಮಾಡ್ತಾರೆ. ತನ್ನ ಪತ್ನಿ ಹಾಗೆಯೇ ತನ್ನ ಪತ್ನಿ ಖ್ಯಾತ ಗಾಯಕಿ, ಆಕೆ ದುಡಿತಾಳೆ, ಎಲ್ಲ ಸೇರಿ ಇಷ್ಟು ಆಸ್ತಿ ಇದೆ ಅಂತಾರೆ siddaramaiah ನವರ ಲಾಯರ್ ಸಿಂಘ್ವಿ. ಸಂಸದರ ಸಂಬಳ ಎಷ್ಟು ಅಂತ ಎಲ್ಲರಿಗೂ ಗೊತ್ತು. ಅದೇ ರೀತಿ ಬ್ಯಾಂಕಿನ ಬಡ್ಡಿ ಮತ್ತು ಮ್ಯೂಚುವಲ್ ಫಂಡ್ ರಿಟರ್ನ್ಸ್ ಎಷ್ಟು ಬರುತ್ತೆ ಅನ್ನೋದು ಕೂಡ ಇವತ್ತು ಎಲ್ರಿಗೂ ಗೊತ್ತಿದೆ. ಇವರು ಇಷ್ಟು ಆಸ್ತಿನ ಗಳಿಸಿರೋದು ವಕೀಲ ವೃತ್ತಿಯಿಂದನೇ ಅನ್ನೋದು ಸ್ಪಷ್ಟವಾಗಿ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಕೇಜ್ರಿವಾಲ್ ಅವರ ಕೇಸಿಗೆ ಸಿಂಘ್ವಿ ತಗೊಂಡಿರೋದು ಬರೋಬ್ಬರಿ 28 ಕೋಟಿ. 2014ರಲ್ಲಿ ತಮ್ಮ ಆದಾಯ ಮತ್ತು ಖರ್ಚಿನ ದಾಖಲೆಗಳನ್ನು ಸರಿಯಾಗಿ IT ಡಿಪಾರ್ಟ್ಮೆಂಟ್ಗೆ ಕೊಟ್ಟಿರಲಿಲ್ಲ. ಅದಕ್ಕೆ IT department fine hockey. Fine amount ಎಷ್ಟು ಗೊತ್ತೇನ್ರಿ? 57 ಕೋಟಿ. ಕೋಟಿ ಫೈನನ್ನೇ ಕಟ್ತಾರೆ ಅಂತ ಅಂದರೆ ಅಷ್ಟೊಂದು ಶ್ರೀಮಂತರು ಆಗಿರುವಂಥ ಈ ಸಿಂಘ್ವಿ ಇಂತಹ ದುಬಾರಿ ಮತ್ತು ಶ್ರೀಮಂತ ಲಾಯರ್ ಎದುರು ನಮಸ್ಕಾರ ಹಾಕಿದ್ರು siddaramaiah. ಕೇಳ್ಕೊಂಡಿದ್ರು, ಕೇಳಿದಷ್ಟು ಫೀಸ್ ಕೂಡ ಕೊಟ್ಟರು. ಆದರೆ siddaramaiah ಅವರನ್ನು ಈ ಸಿಂಘ್ವಿ ಅವರು ಉಳಿಸಲೇ ಇಲ್ಲ. FIR ಹಾಕಿ ಸದ್ಯಕ್ಕೆ ತಗಲಾಕಿದ್ದಾರೆ. ಇಲ್ಲ, ಇಂತಹ ಲಾಯರ್ಗಳು ನಮ್ಮ ಸಮಾಜದಲ್ಲಿ ಹಾಗೆ ಇಂತಹವರನ್ನು ಕೆಲವೊಂದು ಕೇಸ್ನಲ್ಲಿ ಉಳಿಸೋದಕ್ಕೆ ಕೋಟಿ ಕೋಟಿ ಫೀಸನ್ನು ತೆಗೆದುಕೊಳ್ಳೋದಕ್ಕೆ ಬೇಕಾ ಗೊತ್ತಿಲ್ಲ ನನಗೆ. ಕಮೆಂಟ್ನಲ್ಲಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. Thank you very much.